ಕಾಂಗ್ರೆಸ್ನ ಹಿರಿಯ ಶಾಸಕ, ಮಾಜಿ ಸಚಿವ ಎಂಬತ್ತು ವರ್ಷದ ಎಚ್ ವೈ ಮೇಟಿ ಅವರು ಇವತ್ತು ನಿಧನರಾಗಿದ್ದಾರೆ. ಶ್ವಾಸಕೋಶದ ಸಮಸ್ಯೆಯಿಂದ ಬಳಲ್ತಾ ಇದ್ದ ಅವರು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ರು. ಅದರ ಚಿಕಿತ್ಸೆ ಫಲಕಾರಿ ಆಗದೆ ಇಹಲೋಕದ ಪಯಣವನ್ನು ಅವರು ಮುಗಿಸಿದ್ದಾರೆ. ನಾಳೆ ಹುಟ್ಟೂರು ಬಾಗಲಕೋಟೆಯಲ್ಲಿ ಅವರ ಅಂತ್ಯಕ್ರಿಯೆಯನ್ನ ಸಕಲ ಸರ್ಕಾರಿ ಗೌರವಗಳೊಂದಿಗೆ ಮಾಡೋದಕ್ಕೆ ಸಿದ್ಧತೆಯನ್ನ ನಡೆಸಲಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೇರಿದಂತೆ ಅವರ ಸಹವರ್ತಿಗಳು, ಜನತಾ ಪರಿವಾರದಿಂದ ಬಂದವರು, ಜೆಡಿಎಸ್ ನಲ್ಲಿದ್ದಾಗ ಮೇಟಿ ಅವರ ಜೊತೆಗೆ ಇದ್ರು. ಅನಂತರ ಅವರು ಜೆಡಿಎಸ್ ಅನ್ನ ಬಿಟ್ಟು ಕಾಂಗ್ರೆಸ್ ಸೇರ್ಪಡೆಯಾದಾಗ ಅವ್ರ ಜೊತೆಗೇನೆ ಕಾಂಗ್ರೆಸ್ಗೆ ಬಂದ್ರು. ಜನತಾ ಪರಿವಾರದ ಹಿನ್ನೆಲೆಯಿಂದ ಬಂದಂತ ಅವರು ಇಬ್ಬರು ಕೂಡ ಬಹಳ ಉತ್ತಮವಾದಂತ ಸ್ನೇಹಿತರಾಗಿದ್ರು. ಹಾಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮೇಟಿಯವರ ನಿಧನಕ್ಕೆ ಸಂತಾಪವನ್ನ ಸೂಚಿಸಿದ್ದಾರೆ. ಆ ಮುಖ್ಯಮಂತ್ರಿಗಳನ್ನು ಹೊರತುಪಡಿಸಿ ಬೇರೆ ಬೇರೆ ಪಕ್ಷದ ನಾಯಕರು, ದೇವೇಗೌಡರು ಮತ್ತು ಉಳಿದ ಎಲ್ಲ ಪಕ್ಷಗಳ ನಾಯಕರುಗಳು, ಮಾಜಿ ಸಚಿವರುಗಳು, ಹಾಗೇನೆ ಮಾಜಿ ಮುಖ್ಯಮಂತ್ರಿಗಳು ಎಲ್ಲರೂ ಮೇಟಿಯವರ ನಿಧನಕ್ಕೆ ಕಂಬನಿಯನ್ನ ಮಿಡಿದಿದ್ದಾರೆ. ನಾಳೆ ಅಂತ್ಯಕ್ರಿಯೆಯಲ್ಲೂ ಕೂಡ ಹಲವಾರು ನಾಯಕರು ಭಾಗಿ ಆಗ್ಲಿದ್ದಾರೆ. ಇನ್ನವರ ಸ್ವಲ್ಪ ಇತಿಹಾಸವನ್ನ ನಾವು ನೋಡೋದಾದ್ರೆ, ಆ ಮೇಟಿಯವರು ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಿಗಾಗಿದ್ರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಸೋಲನ್ನು ಅನುಭವಿಸಿದ್ರು. ಇಪ್ಪತ್ತ್ ಮೂರರಲ್ಲಿ ಮತ್ತೆ ಅವರು ಗೆಲುವನ್ನ ಸಾಧಿಸಿದ್ರು. ತಿಮ್ಮಾಪುರದಲ್ಲಿ ಸಾವಿರದ ಒಂಬೈನೂರ ನಲವತ್ತಾರು ಅಕ್ಟೋಬರ್ ಒಂಬತ್ತನೇ ತಾರೀಕು ಅವರ ಜನನ ಆಯಿತು. ಬಾಗಲಕೋಟೆ ಪಟ್ಟಣ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ರು. ಬಾಗಲಕೋಟೆ ಡಿಸಿಸಿ ಬ್ಯಾಂಕ್ ನಿರ್ದೇಶಕರು ಕೂಡ ಅವರು ಆಗಿದ್ರು. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಮೇಟಿ ಅವರು ಗುಳೇದಗುಡ್ಡ ಕ್ಷೇತ್ರದಿಂದ ಮೊದಲ ಬಾರಿಗೆ ರಾಜಕೀಯ ಪ್ರವೇಶವನ್ನು ಅವರು ಮಾಡಿದ್ದು. ಶಾಸಕರಾಗಿ ಅವರು ಆಯ್ಕೆಯಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಅವರು ಗುಳೇದಗುಡ್ಡ ಕ್ಷೇತ್ರದಿಂದ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಜೆಡಿಎಸ್ ನಿಂದ ಎರಡನೇ ಬಾರಿ ಅವರು ತೊಂಬತ್ನಾಲ್ಕರಲ್ಲಿ ಅದೇ ಕ್ಷೇತ್ರದಿಂದ ಗೆಲುವನ್ನ ಸಾಧಿಸ್ತಾರೆ. ಆ ಸಂದರ್ಭದಲ್ಲಿ ದೇವೇಗೌಡರ ಸಂಪುಟ, ದೇವೇಗೌಡರು ಮುಖ್ಯಮಂತ್ರಿ ಆಗಿರ್ತಾರೆ ತೊಂಬತ್ನಾಲ್ಕರಲ್ಲಿ, ಪ್ರಧಾನಿ ಆಗೋದಕ್ಕಿಂತ ಮುಂಚೆ. ಆ ಸಂದರ್ಭದಲ್ಲಿ ಅವರು ಅರಣ್ಯ ಸಚಿವರಾಗಿ ತೊಂಬತ್ನಾಲ್ಕರಲ್ಲೇ ಅರಣ್ಯ ಸಚಿವರಾಗ್ತಾರೆ. ಅನಂತರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಾಗಲಕೋಟೆ ಕ್ಷೇತ್ರದ ಸಂಸದರಾಗಿ ಆಯ್ಕೆ ಆಗ್ತಾರೆ. ಎರಡ್ ಸಾವಿರದ ನಾಲ್ಕರಲ್ಲಿ ಮತ್ತೆ ಗುಳೇದಗುಡ್ಡ ಕ್ಷೇತ್ರದಿಂದ ಶಾಸಕರಾಗಿ ಅವರು ಆಯ್ಕೆ ಆಗ್ತಾರೆ. ಎರಡ್ ಸಾವಿರದ ಎಂಟರಲ್ಲಿ ಅವರು ಕಾಂಗ್ರೆಸ್ ಅನ್ನ ಸೇರ್ತಾರೆ, ಜೆಡಿಎಸ್ ಅನ್ನ ತೊರೆದು ಕಾಂಗ್ರೆಸ್ ಅನ್ನ ಸೇರ್ಕೊಳ್ತಾರೆ. ಆ ನಂತರ ಅವರು ಕಾಂಗ್ರೆಸ್ ನಿಂದ ಎರಡ್ ಸಾವಿರದ ಎಂಟರಲ್ಲಿ ಸ್ಪರ್ಧೆ ಮಾಡ್ತಾರೆ, ಸೋಲ್ ಕಾಣ್ತಾರೆ. ಎರಡ್ ಸಾವಿರದ ಹತ್ತು ಹದಿಮೂರರಲ್ಲಿ ಬಾಗಲಕೋಟೆ ಕ್ಷೇತ್ರದಿಂದ ಅವರು ಗೆಲುವನ್ನು ಸಾಧಿಸ್ತಾರೆ. ನಂತರದಲ್ಲಿ ಸ್ವಲ್ಪ ಬೇರೆ ಬೇರೆ ಘಟನಾವಳಿಗಳು ಕೂಡ ಅವರ ವೈಯಕ್ತಿಕ ಜೀವನದಲ್ಲಿ ಮತ್ತು ಬೇರೆ ಕಡೆ ನಡೆಯುತ್ತೆ. ಆ ಕಾರಣಕ್ಕಾಗಿ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಸೋಲ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಅವರು ಸಂಪುಟ ಸಚಿವರು ಕೂಡ ಆಗ್ತಾರೆ, ಅಬಕಾರಿ ಸಚಿವರಾಗಿ ಕೆಲಸ ಮಾಡ್ತಾರೆ. ಸಚಿವರಾಗಿದ್ದಾಗಲೇ ಒಂದು ಇನ್ಸಿಡೆಂಟ್, ಕೆಟ್ಟ ಘಟನೆ ಕೂಡ ನಡೆಯುತ್ತೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅವರು ಸೋಲ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತು ಮತ್ತೆ ಅವರು ಗೆದ್ದು ಬರ್ತಾರೆ. ಇಂತಹ ಹಿರಿಯ ರಾಜಕಾರಣಿ, ಜನತಾ ಪರಿವಾರದ ನಾಯಕ ಇವತ್ತು ಇಹಲೋಕದ ಪಯಣವನ್ನ ಮುಗಿಸಿದ್ದಾರೆ. ಅವರ ಸಾವಿಗೆ ಅನೇಕ ನಾಯಕರುಗಳು ಕಂಬನಿಯನ್ನ ಮುಡಿದಿದ್ದಾರೆ ಮಿಡಿದಿದ್ದಾರೆ. ಅವರ ಬಗ್ಗೆ ಮತ್ತು ಅವರ ರಾಜಕೀಯ ಇತಿಹಾಸದ ಬಗ್ಗೆ ನಮ್ಮ ಜೊತೆಗೆ ಒಂದಷ್ಟು ಮಾಹಿತಿಯನ್ನ ಹಂಚಿಕೊಳ್ಳೋದಕ್ಕೆ ಹಿರಿಯ ಪತ್ರಕರ್ತರು ಮತ್ತು ವೇದಪ್ರಭಾ ಕನ್ನಡ ದಿನಪತ್ರಿಕೆಯ ಸಂಪಾದಕರು ಆಗಿರುವ ಬಾಗಲಕೋಟೆಯ ವಿಠಲ್ ಬಲಕುಂದಿ ಅವರಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ ಮೇಡಮ್.
ವಿಠಲ್ ಅವರೇ, ಒಂದು ವಯೋಸಹಜ ಅಂತ ಅಂದು ಹಾ ಸರ್, ಒಂದು ವಯೋಸಹಜ ಅಂತ ಅಂದುಕೊಂಡ್ರು ಮೇಟಿ ಅವರು ಬೇರೆ ಬೇರೆ ಕಾರಣಗಳಿಗಾಗಿ ಸುದ್ದಿ ಆಗಿದ್ರು.
ನಮಸ್ಕಾರ ಮೇಡಮ್.
ಒಂದು, ಅವರು ಬಹಳ ಹಿರಿಯ ರಾಜಕಾರಣಿ, ಜನತಾ ಪರಿವಾರದ ಹಿನ್ನೆಲೆ ಇತ್ತು, ಒಂದ್ ಬದ್ಧತೆ ಇತ್ತು, ಬಹಳ ಚಿಕ್ಕ ವಯಸ್ಸಿಗೆ ಅವರು ಸಚಿವರು ಕೂಡ ಆಗಿದ್ರು. ಆ ನಂತರದಲ್ಲಿ ಬೇರೆ ಬೇರೆ ಘಟನಾವಳಿಗಳನ್ನು ನಾವು ನೋಡಿದ್ವಿ. ಒಟ್ಟಾರೆಯಾಗಿ ತಾವು ಕಂಡಂತೆ ಮೇಟಿ ಅವರನ್ನ ಮತ್ತು ಅವರ ರಾಜಕೀಯ ಜೀವನವನ್ನ ತಾವು ಹೇಗೆ ಈ ಸಂದರ್ಭದಲ್ಲಿ ನೋಡ್ತೀರಿ? ತಮ್ಮ Point of View ಏನು ಅವರ ಬಗ್ಗೆ, ಅವರ ರಾಜಕೀಯದ ಬಗ್ಗೆ?
ಮೇಡಮ್ ಅವರೇ, ಎಚ್ ವೈ ಮೇಟಿ ಅವರು ನಮ್ಮ ಜಿಲ್ಲೆಯ ಅತ್ಯಂತ ಹಿರಿಯ ಮುಖಂಡರು, ರಾಜಕೀಯ ಮುಖಂಡರು. ಅವರು ಪಂಚಾಯಿತಿಯಿಂದ ಆರಂಭಗೊಂಡಂತ ಅವರ ರಾಜಕೀಯ ಪಯಣ ಪಾರ್ಲಿಮೆಂಟ್ ವರೆಗೆ ನಡೀತಾ ನಡೀತು. ಅವರು ಆಗಾಗ್ಗೆ ಏಳು ಬೀಳುಗಳ ಮಧ್ಯೆ ಸದಾ ರಾಜಕಾರಣದೊಳಗೆ ಅವರು ಇದ್ದಿ ಇದ್ದಾರೆ. ಅಷ್ಟೇ ಅಲ್ಲ, ಅವರು ಪಂಚಾಯತಿ ಕೋಆಪರೇಟಿವ್ ಮೂವ್ಮೆಂಟ್ ದೊಳಗೂ ಕೆಲಸ ಮಾಡ್ತಾ ಆ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘದೊಳಗೆ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಪಿ ಎಲ್ ಡಿ ಬ್ಯಾಂಕ್ನ ಸದಸ್ಯರಾಗಿ, ಅಧ್ಯಕ್ಷರಾಗಿ ಈ ಈ ತರ ರಾಜಕಾರಣಕ್ಕೆ ಬಂದಂತ ಅವರು ಎಂಬತ್ತೊಂಬತ್ತರಲ್ಲಿ ಪ್ರಥಮ ಬಾರಿಗೆ ಗುಳೇದಗುಡ್ಡ ಕ್ಷೇತ್ರದಿಂದ ಆಯ್ಕೆ ಆಗ್ತಾರೆ. ಬಟ್ ಅವರಲ್ಲಿ ಮೇನ್ ಇರುವಂತ ಒಂದು ಅಂಶ ಅಂತಂದ್ರೆ ಎಲ್ಲರೊಡನು ಸರಳವಾಗಿ ಬೆರೆಯುವಂತ ಒಂದು ಗುಣ. ಆ ಒಂದು ಗುಣನೇ ಆ ಕ್ಷೇತ್ರದ ಜನತೆಯನ್ನ ಅವರು ಹಿಟ್ಕೊ ಹಿಡಿದಿಟ್ಕೊಳ್ಳಿಕ್ಕೆ ಸಾಧ್ಯ ಆಯ್ತು. ಅವ್ರ ಮನೆಗೆ ಎಂಥವರೇ ಬರಲಿ, ಅವರೆಲ್ಲರಿಗೂ ಕೂಡ ಸಮಾನ ದೃಷ್ಟಿಯಿಂದ ಕಾಣುವಂತ ಒಂದು ವ್ಯಕ್ತಿತ್ವ, ಮತ್ತೆ ಎಲ್ಲರನ್ನೂ ಬಹಳ ನಗ್ನಗ್ತಾನೆ ಅವರು ಸ್ವಾಗತಿಸಿಕೊಂಡು ಅವ್ರ ಕೆಲಸ ಆಗುತ್ತೋ ಬಿಡುತ್ತೋ ಅದಕ್ಕಿಂತ ಹೆಚ್ಚಾಗಿ ಅವರ ನಡವಳಿಕೆ ಏನಿದೆ ಆ ಒಂದು ನಡವಳಿಕೆ ಅವರನ್ನ ಜನಾನುರಾಗಿ ನಾಯಕನನ್ನಾಗಿ ಮಾಡ್ಲಿಕ್ಕೆ ಅದು ಬಹಳಷ್ಟು ಸಹಕಾರಿ ಆಯ್ತು ಮೇಡಮ್ ರೀ. ಅಷ್ಟೇ ಅಲ್ಲ, ಅವರು ಮೂ ಒಟ್ಟು ಐದು ಬಾರಿ ಶಾಸಕರಾಗಿದ್ರು. ಗುಳೇದಗುಡ್ಡದಿಂದ ಮೂರು ಬಾರಿ, ಬಾಗಲಕೋಟೆಯಿಂದ ಎರಡು ಬಾರಿ. ಅವರು ಬಾಗಲಕೋಟೆ ಶಾಸಕರಾಗುವ ಸಂದರ್ಭದೊಳಗೆ ಬಹಳ ಪರಿಸ್ಥಿತಿ ಹೀಗಿತ್ತಲ್ಲ, ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರವನ್ನ ಬಿಜೆಪಿ ಬಿಟ್ರೆ ಬೇರೆಯವರು ಗೆಲ್ಲಿಕ್ ಸಾಧ್ಯನೇ ಇಲ್ಲ, ಅದು ಸೂರ್ಯ ಮುಳುಗದ ಸಾಮ್ರಾಜ್ಯ ಅಂತ ಏನ್ ನಾವು ಬ್ರಿಟಿಷರಿಗೆ ಕರಿತಾ ಇದ್ವಿ. ಹಾಗೆ ಬಾಗಲಕೋಟೆ ಕ್ಷೇತ್ರದಲ್ಲಿ ಬಿಜೆಪಿ ಬಿಟ್ರೆ ಇನ್ ಯಾರು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ನುವಂತ ವಾತಾವರಣದೊಳಗೆ ಅವ್ರು ಎರಡ್ ಸಾವಿರದ ಎಂಟರೊಳಗ ವಿಧಾನಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಲ್ತಾರೆ. ಅವರು ಸಿದ್ದರಾಮಯ್ಯನವರ ಕಟ್ಟ ಅನುಯಾಯಿ ಆಗಿರೋದ್ರಿಂದ ಈ ಕ್ಷೇತ್ರದಲ್ಲಿ ಮತ್ತೆ ಇವರಿಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರಿಗೆ ಹೆಚ್ಚಿನ ಒಂದು ಜನಾನುರಾಗಿ ಜನರಾನುರಾಗ ಅಂತ ವ್ಯಕ್ತಿ ಇರೋದ್ರಿಂದ ಅವೆಲ್ಲ ಅಂಶಗಳು ಸೇರಿಕೊಂಡು ಎರಡ್ ಸಾವಿರದ ಎಂಟರಲ್ಲಿ ಅವರು ಬಾಗಲಕೋಟೆ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಾಗ ಬಹುಶಃ ಇಷ್ಟೊಂದು ಮತಗಳನ್ನ ಅವ್ರು ಪಡಿತಾರೆ ಅಂತ ಹೇಳಿ ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ.
ಓಕೆ
ಬಟ್ ಅವರು ಸೋತರು ಕೂಡ ಮುಂದೆ ಒಂದು ಐದು ವರ್ಷ ನಿರಂತರವಾದಂತ ಅವ್ರ ಸಂಘಟನೆಯಿಂದಾಗಿ ಎರಡ್ ಸಾವಿರದ ಹದಿನೆಂಟರೊಳಗ ಒಂದು ದಿಗ್ವಿಜಯವನ್ನ ಅವರು ಸಾಧಿಸಿದ್ರು. ಆ ಒಂದು ಆ ಸಾಧನೆ ಏನಿತಲ್ಲ ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಒಂದು ಐತಿಹಾಸಿಕ ದಾಖಲೆ ಅನ್ನುವಂತ ಮಟ್ಟಿಗೆ ಆ ಒಂದು ದಾಖಲೆ ಆಯ್ತು.
ಓಕೆ
ಅವರು ಆರಿಸಿ ಬಂದ ತಕ್ಷಣ ಇಲ್ಲಿ ಅಬಕಾರಿ ಸಚಿವರಾಗಿ ಕೆಲಸ ಮಾಡಿದ್ರು. ಅವಾಗ ಕೆಲವೊಂದು ಘಟನೆಗಳ ಆದ್ರೂ ಕೂಡ ಅವರು ಮತಗಳಿಕೆಯಲ್ಲಿ ಹದಿನೆಂಟರೊಳಗೆ ಕಡಿಮೆ ಏನಾಗ್ಲಿಲ್ಲ, ಒಳ್ಳೆ ಮತಗಳನ್ನು ಕೂಡ ಪಡ್ಕೊಂಡ್ರು.
ಅದು ಸರ್ ಮುಂದೆ ಸರ್ಕಾರ ಬರಲಿಲ್ಲ ಅವ್ರದ್ದು. ಆದ್ರೂ ಕೂಡ ಅವರು ಮುಂದೆ ಬಿ ಟಿ ಡಿ ಎ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಇಪ್ಪತ್ತ್ ಮೂರೊಳಗೆ ಮತ್ತೆ ಅವ್ರನ್ನ ಜನ ಆಯ್ಕೆ ಮಾಡಿದ್ರು. ಬಟ್ ಅವ್ರ ಸರಳತೆ ಅನ್ನೋದೇನಿದೆ, ಆ ಸರಳತೆಯ ಮನೋಭಾವ ಕೂಡ ಅವ್ರನ್ನ ರಾಜಕೀಯವಾಗಿ ಜೀವಂತವಾಗಿಡೋದಕ್ಕೆ ಕಾರಣ ಆಗಿತ್ತು. ಅಷ್ಟೇ ಅಲ್ಲ,
ಓಕೆ, ಈ ಭಾಗದಲ್ಲಿ ಹಾ ಹೇಳಿ, ಕಂಟಿನ್ಯೂ ಮಾಡಿ ಕಂಟಿನ್ಯೂ ಮಾಡಿ.
ಅವರು ಜಿಲ್ಲೆಯಲ್ಲೇ ಅತ್ಯಂತ ಹಿರಿಯ ನಾಯಕರಾಗಿದ್ದು ಮತ್ತು ಅವ್ರನ್ನ ಅವ್ರೆಲ್ಲರನ್ನು ಪಕ್ಷಾತೀತವಾಗಿ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಎಲ್ಲರ ಜೋಡಿ ಒಳ್ಳೆ ಒಡನಾಟ ಇತ್ತು. ಹಾಗಾಗಿ ಅವ್ರನ್ನ ಒಂಥರ ರಾಜಕೀಯ ಚಾಣಾಕ್ಷ ಅಥವಾ ಚಾಣಕ್ಯ ಅನ್ನುವಂತ ಬಿರುದನ್ನು ಕೂಡ ನಮ್ಮ ಜಿಲ್ಲೆಯೊಳಗೆ ಅವರು ಸಹಜವಾಗಿ ಅವ್ರಿಗೆ ಅವ್ರು ಪಡ್ಕೊಂಡಿದ್ರು. ಅವರಿಗೆ ಆ ಒಂದು ಬಿರುದು ಜನದ ಜನ ಜನಮಾನಸದಿಂದನೇ ಬಂದಿತ್ತು.
ಓಕೆ
ಬಟ್ ಒಳ್ಳೆ ಕೆಲಸಗಾರರು ಅಂತ ಹೇಳಿ ಹೆಸರು ಪಡೆದಿದ್ರು ಕೂಡ ಒಂದು ಹತ್ತು ವರ್ಷದಿಂದ ನಮ್ಮ ಜಿಲ್ಲೆಗೆ ಬೇಕಾಗಿರುವಂತ ಮೆಡಿಕಲ್ ಕಾಲೇಜು ಬಹಳ ಗಗನ ಕುಸುಮ ಅನ್ನುವಂತ ಒಂದು ರೀತಿಯಲ್ಲಿ ಇತ್ತು. ಬಟ್ ಅದನ್ನ ಈಗ ಸ್ಯಾಂಕ್ಷನ್ ಮಾಡಿರೋದು ನಮ್ಮ ಜಿಲ್ಲೆಗೆ ಅವರಿಂದ ಒಂದು ದೊಡ್ಡ ಕೊಡುಗೆ ಅಂತಂತಂದ್ರೆ, ಅದು ಐದು ಬಾರಿ ಶಾಸಕರಾಗಿ ಮಾಡಿದಂತ ಅತ್ಯಂತ ದೊಡ್ಡ ಕೊಡುಗೆ ಅಂತಂದ್ರೆ ಈ ಮೆಡಿಕಲ್ ಕಾಲೇಜ್ ಸ್ಯಾಂಕ್ಷನ್ ಮಾಡಿಸಿದ್ದು ಮೇಡಮ್.
ಓಕೆ, ಈಗ ಆ ಭಾಗದಲ್ಲಿ ಅದರಲ್ಲೂ ಎಲ್ಲಾ ಕಡೆನೂ ಇದೆ. ಉತ್ತರ ಕರ್ನಾಟಕದಲ್ಲಿ ಒಂದು ಕುಟುಂಬ ರಾಜಕಾರಣ ಅನ್ನೋದು ಕೂಡ ಇದೆ.
ಹೌದು,
ಅವರಿಗಿಬ್ಬರು ಪುತ್ರಿಯರು ಮತ್ತು ಮೂರು ಜನ ಗಂಡ್ ಮಕ್ಕಳು.
ಇಬ್ರು.
ಯಾರು ಹೆಚ್ಚು ಸಕ್ರಿಯರಾಗಿದ್ದಾರೆ?
ಹೌದು ಮೇಡಮ್. ಮೇಡಮ್ ಅವ್ರು ಅವರಿಗೆ ನಾಲ್ಕು ಜನ ಮಕ್ಕಳು, ಇಬ್ರು ಗಂಡ ಮಕ್ಕಳು, ಇಬ್ರು ಹೆಣ್ಣು ಮಕ್ಕಳಿದ್ದಾರೆ. ಬಟ್ ಅವರ ಮಗಳು ಆ ಬಾಯಕ್ಕ ಮೇಟಿ ಅನ್ನೋರು ರಾಜಕಾರಣದಲ್ಲಿ ಬಹಳ ಸಕ್ರಿಯವಾಗಿದ್ದಾರೆ. ಅಷ್ಟೇ ಅಲ್ಲ, ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಇವತ್ತಿಗೂ ಕೂಡ ಅವರು ಪಕ್ಷದೊಳಗ ಬಹಳ ಸಂಘಟನಾತ್ಮಕ ಕೆಲಸದೊಳಗೆ ತೊಡ್ಕೊಂಡಿದ್ದಾರೆ. ಅವರು ಕ್ಷೇತ್ರದಲ್ಲಿ ಅಷ್ಟೇ ಅಲ್ಲ, ಇಡೀ ಜಿಲ್ಲೆಯಲ್ಲಿ ಓಡಾಡ್ಕೊಂಡು ಪಕ್ಷದ ಸಂಘಟನೆಯೊಳಗ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಬಹುಶಃ ಅವರು ನಾಲ್ಕು ಮಂದಿಯೊಳಗ ಇವರು ಅತ್ಯಂತ ಹೆಚ್ಚು ಸಕ್ರಿಯವಾಗಿ ರಾಜಕಾರಣದೊಳಗೆ ತೊಡಗಿಸಿಕೊಂಡಿದ್ದಾರೆ ಮೇಡಮ್.
ಈಗ ಇವತ್ತಿನ ರಾಜಕಾರಣಿಗಳು ಒಂದ್ ಐವತ್ತು ವರ್ಷ ಆಗ್ತಿದ್ದಂಗ ಅದಕ್ಕಿಂತ ಮುಂಚೆನೆ ತಮ್ಗೆ ಯಾವ್ದಾದ್ರು ಮಕ್ಕಳು ಮಗಳು ಮಗನ್ನೋ ತಗೊಂಬಂದು ಒಂದ್ ಕಡೆಗೆ ಟಿಕೆಟ್ ಕೊಟ್ಟು ನಿಲ್ಸಿ ಕೆಲ್ಸಿ ಅವ್ರಿಗೊಂದ್ ಏನೋ ಒಂದು ಸ್ಥಿತಿ ಮಾಡಿ ಅವ್ರ ನಂತರದಲ್ಲಿ ಹೊರಟೋಗ್ತಾರೆ. ಮೇಟಿ ಅವ್ರಿಗೆ ಬಹುತೇಕ ಎಂಬತ್ತು ವರ್ಷ ಆದ್ರೂ ಕೂಡ ಯಾವ ಮಕ್ಕಳಿಗೂ ಎಂ ಎಲ್ ಎ ಟಿಕೆಟ್ ಅನ್ನ ಕೊಡ್ಸಿಲ್ಲ. ಯಾಕೆ ಹೇಗೆ ಅಂದ್ರೆ ಅವ್ರಿಗೆ ಅದ್ರಲ್ಲಿ ಆಸಕ್ತಿ ಇರ್ಲಿಲ್ವಾ, ಅಥವಾ ಕುಟುಂಬ ರಾಜಕಾರಣ ಬೇಡ ಅನ್ನೋದಿತ್ತ ಹೇಗೆ?
ಇಲ್ಲ ಮೇಡಮ್, ಅದೇನಾಗಿದೆ ಅಂತಂದ್ರೆ ಅವರು ಈ ಹಿರಿಯ ಮಗಳು ಬಾಯಕ್ಕ ಮೇಟಿ ಅವ್ರಿಗೆ ಬಿಟ್ರೆ ಉಳಿದವರು ಅಷ್ಟೊಂದು ಆಕ್ಟಿವ್ ಆಗಿ ರಾಜಕಾರಣದಾಗ ಇಲ್ಲ. ಬಟ್ ಅವರು ಮಗ ಏನಿದ್ದಾರೆ ಉಮೇಶ್ ಪೂ ಉಮೇಶ್ ಮೇಟಿ ಅವರು, ಅವ್ರು ಇದ್ದಾರೆ, ಬಟ್ ಗ್ರಾಮೀಣ ಭಾಗಕ್ಕೆ ಮಾತ್ರ ಸೀಮಿತ ಅನ್ನುವಂತ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಅವ್ರದ್ದು ಒಂದೇನು ಅಂತಂದ್ರೆ ಯಾರನ್ನು ಇದುವರೆಗೆ ಸಕ್ರಿಯ ಈ ರೀತಿಯ ಎಂ ಎಲ್ ಎ ಮಾಡ್ಬೇಕು, ಮುಂದೆ ತಮ್ಮ ಕುಟುಂಬ ರಾಜಕಾರಣ ಮುಂದುವರಿಸಬೇಕು ಅನ್ನುವಂತ ಮನೋಭಾವ ಅವ್ರು ಹೆಚ್ಚಾಗಿ ಎಲ್ಲೂ ವ್ಯಕ್ತಪಡಿಸಿರಲೇ ಇಲ್ಲ ಮೇಡಮ್ ಅವ್ರಿಗೆ.
Okay okay done. Vittal Balgundi ಅವರೇ, ಇಷ್ಟೊತ್ತು ಮೇಟಿಯವರ ಕುರಿತಾಗಿ ಅವರ ರಾಜಕೀಯ ಜೀವನ ಮತ್ತು ಅವ್ರು ಮಾಡಿರುವ ಸಾಧನೆ ಇದೆಲ್ಲವನ್ನ ನಮ್ ಜೊತೆಗೆ ಈ ಸಂದರ್ಭದಲ್ಲಿ ಮೆಲ್ಕ್ ಹಾಕಿದ್ರಿ. ಧನ್ಯವಾದಗಳು ತಮಗೆ. ನಮಸ್ಕಾರ.
ನಮಸ್ಕಾರ ಮೇಡಮ್, ನಮಸ್ಕಾರ.